Hi friends, good evening. ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿ ಅಕ್ಷತಾ. ನನ್ನ ಚಾನಲ್ Be Beautiful Kannadaಗೆ welcome ಮಾಡ್ತಾ ಇದ್ದೀನಿ. ಸೊ ಬೇಗ ಬೇಗ ಹೊರಟಿದ್ದೀನಿ. ಆ್ಯಂಡ್ ಮೊದಲೇದಾಗಿ ಎಲ್ಲರಿಗೂ ಹ್ಯಾಪಿ shivaratri. ಸೊ ನಮ್ಮ ಮನೆ ಹತ್ರನೇ ಒಂದು ದೇವಂದ ಬೆಟ್ಟು ಅಂತ ಒಂದು ಹೆಸರಿನ ಶಿವ ಮಂದಿರ ಇದೆ. ತುಂಬ ಪುರಾತನ ಕಾಲದ ಮಂದಿರ. ಸೊ ಅಲ್ಲಿ ಹೋಗೋಣ ಅಂತ ಹೊರಟಿದ್ದೇವೆ ನಾನು, ನನ್ನ ಮಗಳು. ಸೊ ಬೇಗ ಬೇಗ ಹೊರಟಿದ್ವಿ, ಅಂದರೆ ಸಡನ್ ಪ್ಲ್ಯಾನ್ ಆಯಿತು ಇದು. ಆ್ಯಂಡ್ ತುಂಬ ದಿನದಿಂದ ಯೋಚನೆ ಮಾಡ್ತಾಯಿದ್ದೆ ಅಲ್ಲಿ ಹೋಗಬೇಕು ಅಂತ. ಆ್ಯಂಡ್ ಇದಕ್ಕಿಂತ ಒಳ್ಳೆಯ ಟೈಮ್ ಬೇರೆ ಯಾವ ಸಿಗುತ್ತೆ ಅಲ್ಲ. ಸೊ ಅದಕ್ಕೋಸ್ಕರ ಹೊರಟಿದ್ದೆ ನಾನು. ನಿಮಗೂ ಕೂಡ ತೋರಿಸ್ತೇನೆ. ನಾನು ಈವ್ನಿಂಗ್ ಹೋದರೆ ಅಲ್ಲಿದ್ದು ವ್ಯೂಸ್ ಅಲ್ಟಿಮೇಟ್ ಆಗಿರುತ್ತೆ. ತುಂಬ ಬೆಟ್ಟದ ಮೇಲೆ ಇದೆ ಆ temple, ಸುತ್ತ ನದಿ ಇದೆ. ಸೊ ತೋರಿಸ್ತೀನಿ ನಿಮಗೆ ಕೂಡ ನಮ್ಮ ಊರಿನ ಮಂದಿರ ಹೇಗಿದೆ ಅಂತ.
ತ್ರಿಜಗವಂದಿತನೇ ಸುಜನರ ಪೊರೆವಣೆ, ತ್ರಿಜಗವಂದಿತನೇ ಸುಜನರ ಪೊರೆವಣೆ, ತ್ರಿಜಗವಂದಿತನೇ ಸುಜನರ ಪೊರೆವಣೆ, ತ್ರಿಜಗವಂದಿತನೇ ಸುಜನರ ಪೊರೆವಣೆ, ಗಜವದನ ಬೇಡುವೆ ಗೌರೀ ತನಯ, ಗಜವದನ ಬೇಡುವೆ, ಗಜವದನ ಬೇಡುವೆ ಗೌರೀ ತನಯ, ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶ.
ಉಂಟು ಹಾ ತುಪ್ಪ.
ಹಾಂ, ಬೋಟ್ ತುಲೆ.
ಓಂಕಾರ ಶಿವ ತವ ಶರಣೋ, ಓಂಕಾರ ಶಿವ ತವ ಶರಣೋ. ಪುಂಡಲೀಕವರದ ಪಾಂಡುರಂಗ ಹರಿ.
ಎಷ್ಟೊಂದು ಬ್ಯೂಟಿಫುಲ್ ವ್ಯೂ ಇದೆ ಅಲ್ಲ, ನೀವು ನೋಡಿದ್ರಲ್ಲ. ನಂಗೆ ಇಲ್ಲಿ ಬರೋಕೆ ಖುಷಿ. ನಾನು ಒಂದ್ಸಲ ಬಂದಿದ್ದೆ, ನಾನು ಮತ್ತು ಮುಖೇಶ್. ಅದಾದ ನಂತರ ಇವತ್ತೇ ಬರ್ತಾ ಇರೋದು ನೋಡ್ಬೋದು. ತುಂಬ ಚೆನ್ನಾಗಿರೋ ಒಂದು temple ಇದು. ಹಾಂ, ಚೂರು ಚೂರು. ಓ, ಅಲ್ಲಿ ಟ್ರೈನ್ ಹೋಗ್ತಾ ಇದೆ. ತೋಜಿನ ಟ್ರೈನ್. ಹಿಂದ್ಗಡೆ ಇರೋ ವ್ಯೂ, ತಂಪು ತಂಪು ಗಾಳಿ ಬರ್ತಾ ಇದೆ. ಸುತ್ತ ಅಲ್ಲಿ ಕೆಳಗೆ ನೀರಿದೆ, ಅದು ನಮಗೆ ಕಾಣಲ್ಲ ಈಗ, ಸ್ವಲ್ಪ ಎಕ್ಸ್ಪಾಂಡ್ ಮಾಡಿದಾರಲ್ಲ ಹಾಗೆ ನೋಡೋದು. ಏನ್ ಚೆನ್ನಾಗಿರೋ ವ್ಯೂ, ಏನ್ ಚೆನ್ನಾಗಿರೋ. ಇಲ್ಲಿ ಇದಿತ್ತು ದೇವಿ ಮಹಾತ್ಮೆ ಯಕ್ಷಗಾನ ಇತ್ತು. ಇವತ್ತು ಭಜನೆ ಇದೆ, ಅಂದ್ರೆ ರಾತ್ರಿ ಇಡೀ ಅದೇನು ಹೇಳ್ತಾರೆ, ಜಾಗರಣೆ ಹೇಳ್ತಾರಲ್ಲ, ಸೊ ಅದು ಇದೆ. ಅದಾದ ನಂತರ ನಾಳೆ ದೇವರದು ಬಲಿ ಇದೆ ಅಂತೆ, ನಾಳಿದ್ದು ನಾಟಕ ಇದೆ. ಸೊ ನಮ್ಮ ಊರಿಗೊಂದು ಖುಷಿ ಇದು <laughs> shivaratri ಟೈಮಲ್ಲಿ.